ಸರ್ವ ವೀಕ್ಷಕರಿಗೂ ಶರಣು ಶರಣಾರ್ಥಿ. ನಿಮ್ಮ ಈ Jnana Bhavan ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. 12 ರಾಶಿಗಳ ವರ್ಷ ಭವಿಷ್ಯ ಫಲಾಫಲಗಳು. ಮೇಷರಾಶಿ, ಮಾತೃಸಮಾನರಿಂದ ಸಂತೋಷ, ನೂತನ ಮಿತ್ರರ ಸಹಕಾರ, ಆಸ್ತಿ ವಿಚಾರಗಳಲ್ಲಿ ಅಭಿವೃದ್ಧಿ, ಉದ್ಯೋಗ ವ್ಯವಹಾರಗಳಲ್ಲಿ ಚರ್ಚೆ ಒದಗಿದರೂ ಧನಾರ್ಜನೆಗೆ ಕೊರತೆಯಾಗದು, ಆಹಾರೋತ್ಪನ್ನ ವಸ್ತುಗಳಿಂದ ಲಾಭ. ವೃಷಭ ರಾಶಿ, ಆರೋಗ್ಯ ಗಮನಿಸಿ, ಉದ್ಯೋಗ ವ್ಯವಹಾರಗಳಲ್ಲಿ ನಿಷ್ಠೆ, ಉತ್ತಮ ವಾಕ್ಚತುರತೆಯಿಂದ ಕೂಡಿದ ಕಾರ್ಯವೈಖರಿ, ನಿರೀಕ್ಷೆಗೂ ಮೀರಿದ ಧನಾಗಮನ, ದೂರದ ಬಂಧುಮಿತ್ರರಿಂದ ಸಹಾಯ ಒದಗೀತು, ಸಾಂಸಾರಿಕ ಸುಖ ತೃಪ್ತಿದಾಯಕ. ಮಿಥುನ ರಾಶಿ, ಧಾರ್ಮಿಕ ಕಾರ್ಯಗಳಲ್ಲಿ ಭಾಗಿ, ದೀರ್ಘ ಸಂಚಾರ ಸಂಭವ, ದೂರದ ಉದ್ಯೋಗ ವ್ಯವಹಾರಗಳಲ್ಲಿ ಪ್ರಗತಿ, ಹೆಚ್ಚಿದ ವರಮಾನ, ಸಹೋದ್ಯೋಗಿಗಳ ಆರೋಗ್ಯ ಗಮನಿಸಿ, ಅಧ್ಯಯನಶೀಲರಿಗೆ ವಿಪುಲ ಅವಕಾಶ. ಕರ್ಕಾಟಕ ರಾಶಿ, ಕೆಲಸ ಕಾರ್ಯಗಳಲ್ಲಿ ತಲ್ಲೀನತೆ, ನಿಮ್ಮ ಪ್ರಯತ್ನಕ್ಕೆ ತಕ್ಕ ಫಲ ಸಿಗಲಿಲ್ಲವೆಂದು ಚಿಂತಿಸದಿರಿ. ಹಣಕಾಸಿನ ವಿಚಾರದಲ್ಲಿ ಆಯವ್ಯಯ ಸಮಾನವಾಗಿ ತೋರಿತು. ಗೃಹೋಪಕರಣ ವಸ್ತುಗಳ ಸಂಗ್ರಹ, ಗುರುಹಿರಿಯರಿಂದ ಸಹಕಾರ ಲಭಿಸೀತು. ಸಿಂಹರಾಶಿ, ಉದ್ಯೋಗ ವ್ಯವಹಾರಗಳಲ್ಲಿ ಮನಸ್ಸಿನ ಯೋಚನೆಯಂತೆ ಸಿಯಾಗಿ ಜವಾಬ್ದಾರಿ ವಹಿಸಿದ್ದರಿಂದ ಸ್ಥಾನ ಗೌರವಾದಿ ಸಂಪಾದಿಸಿದ ತೃಪ್ತಿ, ಹಣಕಾಸಿನ ವಿಚಾರದಲ್ಲಿ ಪ್ರಗತಿ, ಆಸ್ತಿ, ಗೃಹ ವಾಹನ ಸಂಬಂಧ ಖರ್ಚು ಸಂಭವ. ಕನ್ಯಾರಾಶಿ, ಪ್ರಯಾಣದಿಂದ ದೇಹಾಯಾಸ ಕಂಡಿತು, ಧಾರ್ಮಿಕ ಕಾರ್ಯಗಳಿಗಾಗಿ ಧನವ್ಯಯ, ದೂರದ ವ್ಯವಹಾರಗಳಲ್ಲಿ ಪ್ರಗತಿ, ನಿರೀಕ್ಷಿತ ಧನಾಗಮ, ಕುಟುಂಬಿಕರಿಂದ ಪ್ರೋತ್ಸಾಹ, ದಾಂಪತ್ಯ ಸುಖ ಮಧ್ಯಮ. ತುಲಾರಾಶಿ, ಬಂಧುಮಿತ್ರರ ಸಹಕಾರ, ಗೃಹದಲ್ಲಿ ಸಂತಸದ ವಾತಾವರಣ, ದೂರದ ಮಿತ್ರರ ಸಮಾಗಮ, ಪಾಲುದಾರಿಕಾ ವ್ಯವಹಾರಗಳಲ್ಲಿ ಹೆಚ್ಚಿದ ಅಭಿವೃದ್ಧಿ, ಯೋಚಿಸಿದಂತೆ ಕಾರ್ಯ ಸಫಲತೆಯಿಂದ ಮನಸ್ಸಂತೋಷ. ವೃಶ್ಚಿಕ ರಾಶಿ, ಧೈರ್ಯ ಶೌರ್ಯದಿಂದ ಕೂಡಿದ ಕಾರ್ಯವೈಖರಿ, ಕೆಲಸ ಕಾರ್ಯಗಳಲ್ಲಿ ಕೀರ್ತಿ ಸಂಪಾದನೆ, ನಿರೀಕ್ಷಿತ ಗೌರವಾನ್ವಿತ ಧನಸಂಪತ್ತು ವೃದ್ಧಿ, ಧಾರ್ಮಿಕ ಕ್ಷೇತ್ರ ಸಂದರ್ಶನ, ದೂರದ ಮಿತ್ರ, ಗುರುಹಿರಿಯರ ಸಹಕಾರ, ಮಕ್ಕಳಲ್ಲಿ ಕಾಳಜಿ ವಹಿಸಿ. ಧನುರಾಶಿ, ಸಂಸಾರದೊಂದಿಗೆ ದೀರ್ಘ ಪ್ರಯಾಣ ಸಂಭವ, ದಂಪತಿಗಳಲ್ಲಿ ಅನುರಾಗ ವೃದ್ಧಿ, ಉದ್ಯೋಗ ವ್ಯವಹಾರಗಳಲ್ಲಿ ನಿರೀಕ್ಷೆಗೂ ಮೀರಿದ ಧನಸಮೃದ್ಧಿ, ಯಶಸ್ಸು ಸುಖ ಸಂತೋಷ, ಉತ್ತಮ ವಾಕ್ಚತುರತೆಯಿಂದ ಜನರಂಜನೆ. ಮಕರ ರಾಶಿ, ಗೃಹದಲ್ಲಿ ಸಂಭ್ರಮ, ಉತ್ತಮ ಆರೋಗ್ಯ, ಬಂಧುಮಿತ್ರರ ಭೇಟಿ, ಉದ್ಯೋಗ ವ್ಯವಹಾರಗಳಲ್ಲಿ ಯಶಸ್ಸು ಸಂತೋಷ, ಮಕ್ಕಳಿಂದ ಅನುರಾಗ ವೃದ್ಧಿ, ವಿದ್ಯಾರ್ಥಿಗಳಿಗೆ ವಿಪುಲ ಅವಕಾಶ, ಸಾಂಸಾರಿಕವಾಗಿ ನೆಮ್ಮದಿಯ ದಿನ. ಕುಂಭರಾಶಿ, ಆರೋಗ್ಯ ವಿಚಾರದಲ್ಲಿ ಉದಾಸೀನತೆ ಸಲ್ಲದು. ಸರಿಯಾದ ನಿಯಮ ಪಾಲಿಸುವುದರಿಂದ ಆರೋಗ್ಯ ವೃದ್ಧಿ, ಉದ್ಯೋಗ ವ್ಯವಹಾರಗಳಲ್ಲಿ ಧೈರ್ಯ ಶೌರ್ಯದಿಂದ ಪ್ರಗತಿ, ನಾಯಕತ್ವ ಗುಣ ವೃದ್ಧಿ, ಅಧಿಕ ಧನಾರ್ಜನೆ. ಮೀನರಾಶಿ, ಆರೋಗ್ಯ ಗಮನಿಸಿ, ದಂಪತಿಗಳಲ್ಲಿ ಸಹಕಾರ ಅಗತ್ಯ, ಧನಾಗಮನಕ್ಕೆ ಕೊರತೆಯಾಗದು, ಮಾತಿನಲ್ಲಿ ಸ್ಪಷ್ಟತೆ ತಾಳ್ಮೆ ಅಗತ್ಯ, ಮಾನಸಿಕ ಒತ್ತಡಕ್ಕೆ ಒಳಗಾಗದಂತೆ ಕಾರ್ಯ ನಿರ್ವಹಿಸಿ, ದೇವತಾ ಪ್ರಾರ್ಥನೆಯಿಂದ ನೆಮ್ಮದಿ. ಇಲ್ಲಿ ನೀಡಿರುವ ಮಾಹಿತಿಯು ಸಾಮಾನ್ಯವಾಗಿದ್ದು, ನಿಮ್ಮ ವೈಯಕ್ತಿಕ ಜಾತಕದ ಆಧಾರದ ಮೇಲೆ ಫಲಿತಾಂಶಗಳು ಬದಲಾಗಬಹುದು. ಹೆಚ್ಚಿನ ಮಾಹಿತಿಗಾಗಿ ಜ್ಯೋತಿಷಿಗಳನ್ನು ಸಂಪರ್ಕಿಸಿ. ಧನ್ಯವಾದಗಳು.